ದಾರಿಯಾಗಿ ಹೋಗೋರ್ನೆಲ್ಲ ಹುಚ್ಚು ನಾಯಿ ಕಜ್ಜಿ ನಾಯಿ ಕಚ್ಚಿದಂಗೆ ಕಚ್ಚುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಅಷ್ಟೇ ರಾಜಕೀಯ ಇಲ್ಲಿವರೆಗೂ ರಾಜಕೀಯವಾಗಿ ಮಾತ್ರ ಪ್ರತಾಪ್ ಸಿಂಹನ ವಿರುದ್ಧ ಮಾತಾಡಿದ್ದೀನಿ ಹೊರತು ಅವ್ರ ಹೆಂಡತಿ ಬಗ್ಗೆ ಆಗಲಿ, ಅವ್ರ ಅಕ್ಕನ ಬಗ್ಗೆ ಆಗಲಿ, ಅವ್ರ ತಾಯಿ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ ನಾನು ಮಾತಾಡಿಲ್ಲ. ಕಳೆದ ವಾರ ಒಂದು ವಾರ ಹತ್ತು ದಿವಸದ ನಿರಂತರವಾಗಿ ನನ್ನ ನನ್ನ ಮ ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು, ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳು. ನೀನು ಭಾಳ ಯೋಗ್ಯನಾಗಿದ್ದರೆ, ನೀನು ಯಾರ ಹೆಣ್ಣು ಸವಾಸ ಇಲ್ಲ ಅಂದಿದ್ರೆ ಅನ್ನುವಂಥದ್ದಿದ್ದರೆ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡಿಸು. A woman alleges that Pratap Simha has cheated many other women, in including her. He pretends to be a good man, and when his desires are fulfilled, he just leaves. ಚುನಾವಣೆ ಬರೋದಕ್ಕಿಂತ ಮುಂಚೆ ನಿಂದು ಪ್ರಾಪರ್ಟಿ, ನಿಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ಯಾ ನೀನು? ಲೋಪ ನಿನ್ನ ಯೋಗ್ಯತೆಗೆ ಎಷ್ಟಿತ್ತು ನಿಂದು ಆಸ್ತಿ? ಯಾವ ಜಮೀನಲ್ಲಿ ದುಡ್ದು ತಗೊಂಬಂದಿದ್ಯಾ ನೀನು? ಇವತ್ತು ಎಷ್ಟಿದೆ ಆಸ್ತಿ ನಿಂದು? ನನ್ನ ಗಂಡ ರಾತ್ರೆಲ್ಲ ಕುಡಿದುಬಿಟ್ಟು ಹುಚ್ಚನ್ ಥರ ಆಡ್ತಾನೆ, ಬೆಳಗ್ಗೆನೇ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚಲ್ಲ, ಆ ಹುಚ್ಚುಚ್ಚನ್ ಥರ ಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಿ ಮಾಡಲ್ಲ ಅಂತ ನಿಮ್ಮ ಹೆಂಡತಿ ಕೈ ಹೇಳ್ಸಪ್ಪ, ನಾವು ಸುಮ್ಮನೆ ಆಗ್ಬಿಡ್ತೀವಿ. ನೀನು ನಮ್ಮ ಮನೆಯವರು ಬ ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು? ಹಾಂ, ಈ ಭಾಗದ ಮಾಜಿ ಸಂಸದ ಎಲ್ಲೆ ಮೀರಿ ನಡ್ಕೋತಾ ಇದ್ದಾನೆ. ಟಿಕೆಟ್ ತಪ್ಪಿದ ಮೇಲೆ ಸಂಪೂರ್ಣವಾಗಿ ಅರೆ ಹುಚ್ಚಾಲ, ಸಂಪೂರ್ಣವಾದ ಹುಚ್ಚಿಡ್ದದ ಅವನಿಗೆ. ದಾರಿಯಾಗಿ ಹೋಗೋರ್ನೆಲ್ಲ ಹುಚ್ಚು ನಾಯಿ ಕಜ್ಜಿ ನಾಯಿ ಕಚ್ಚಿದಂಗೆ ಕಚ್ಚುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ತಂದೆ ತಾಯಿ ರೈತರು, ಅವಿದ್ಯಾವಂತರು. ನಮಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಮಾಡಿದ್ದೀನಿ ನಾನು, ಎಮ್ ಟೆಕ್ ಮಾಡಿದ್ದೀನಿ, ಡಿಗ್ರಿ ಇನ್ ಇಂಜಿನಿಯರಿಂಗ್ ಮಾಡಿ ಆದಮೇಲೆ ಎಮ್ ಟೆಕ್ ಮಾಡಿದ್ದೀನಿ, ಆಮೇಲೆ ಪಿ ಎಚ್ ಡಿ ಮಾಡಿದ್ದೀನಿ. ಸಂಸ್ಕೃತಿ ಎನ್ನುವಂಥದ್ದು ಏನು ಅನ್ನುವಂಥದ್ದು ನನಗೆ ನಮ್ಮ ತಂದೆ ತಾಯಿ ಕಲಿಸಿರೋದು ಅಲ್ಲದೇ ಸಮಾಜ ಕಲಿಸಿದೆ, ನನ್ನ ಓದು ಕಲಿಸಿದೆ, ಮತ್ತು ನಾನು ರಾಜಕಾರಣಕ್ಕೆ ಬಂದ ಮೇಲೆ ನಮ್ಮ ಪಕ್ಷ ಕಲಿಸಿದೆ. ಯಾವ ಕಾರಣಕ್ಕೂ ಸಂಸ್ಕೃತಿಯನ್ನು ಬಿಟ್ಟು ಮಾತಾಡುವಂಥದ್ದು ಮಾಡಬಾರ್ದು ಅನ್ನುವಂಥದ್ದು ಕಲಿಸಿದೆ. ಆದರೆ ಇವತ್ತು ನಾನು ಬೇರೆ ದಾರಿ ಇಲ್ಲದೇನೆ ಆ pratap simha ಯಾವ ದಾಟಿನಲ್ಲಿ ಮಾತಾಡಿದಾನೆ ಅದೇ ದಾಟಿನಲ್ಲಿ ಉತ್ತರ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ರಾಜಕೀಯವಾಗಿ ನನ್ನ ಏನು ಬೇಕಾದ್ರೂ ಮಾತಾಡಲಿ, ನಾನು ಅಷ್ಟು ರಾಜಕೀಯ ಇಲ್ಲಿವರೆಗೂ ರಾಜಕೀಯವಾಗಿ ಮಾತ್ರ pratap simha ವಿರುದ್ಧ ಮಾತಾಡಿದ್ದೇನೆ ಹೊರತು ಅವ್ರ ಹೆಂಡತಿ ಬಗ್ಗೆ ಆಗಲಿ, ಅವ್ರ ಅಕ್ಕನ ಬಗ್ಗೆ ಆಗಲಿ, ಅವ್ರ ತಾಯಿ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ ನಾನು ಮಾತಾಡಿಲ್ಲ. ಆದರೆ ಕಳೆದ ವಾರ ಒಂದು ವಾರ ಹತ್ತು ದಿವಸದ ನಿರಂತರವಾಗಿ ನನ್ನ ನನ್ನ ಮ ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಮ ಮುಂದ್ಗಡೆ. ಬಹಳ ಕೆಟ್ಟದಾಗಿ ಅವನೇನು ಮಾತಾಡಿದ್ದಾನೆ ಅದೇ ಟೋನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನನ್ನ ನನ್ನ ವಿಚಾರ, ನನ್ನ ನಮ್ಮ ಮನೆಯವ್ರದ್ದೇ ಆಗಲಿ, ನನ್ನದೇ ಆಗಲಿ, ನಮ್ಮ ಮಕ್ಕಳದೇ ಆಗಲಿ, ಏನಾದರೂ ಇದ್ದರೆ ಒಂದು ಪೀಸ್ ಆಫ್ ಇದು ಏನಾದರೂ ಏನು ಏನೇ ಆಗಿರಲಿ, ನಾನು ಯಾರಿಗಾದ್ರೂ ಮೋಸ ಮಾಡಿರುವಂಥದ್ದು ಇಲ್ಲ, ಇನ್ಯಾವುದೋ ಒಂದು ಹೆಣ್ಣಿನ ಜೊತೆ ಸಂಬಂಧಪಟ್ಟರೆ ಸಂಬಂಧ ಇರುವಂಥದ್ದು ಅಲ್ಲ, ಇನ್ನೊಂದು ಏನೋ ಇರುವಂಥದ್ದು ಏನೋ ಇದ್ದರೆ ದಯಮಾಡಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಲಿ. ನಾನು ಒಂದು ನೇರವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಯೋಗ್ಯತೆ ಇದ್ದರೆ, ನೀನೊಬ್ಬ ನಾಮರ್ದ, ನೀನು ನಿನಗೇನಾದರೂ ಧೈರ್ಯ ಇದ್ದರೆ ಮಗನೇ, ನೀನು ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು. ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳು. ನೀನು ಯಾಕೆ ಸ್ಟೇ ತಗೊಂಬಂದಿದ್ಯಾ? ಸುಮಾರು ಹದಿನೈದು ಸ್ಟೇಗಳು ತಗೊಂಬಂದಿದ್ದೀನಿ ಬೇರೆ ಬೇರೆಯವ್ರ ವಿರುದ್ಧ. ನೀನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದು, ನಿನ್ನ ಬಗ್ಗೆ ಅವನು ಮಾತಾಡಂಗಿಲ್ಲ. ನಿನಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳು. ನೀನು ಭಾಳ ಯೋಗ್ಯನಾಗಿದ್ದರೆ, ನೀನು ಯಾರ ಹೆಣ್ಣು ಸವಾಸ ಇಲ್ಲ ಅಂದಿದ್ರೆ ಅನ್ನುವಂಥದ್ದಿದ್ರೆ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡಿಸು. ನನ್ನ ಮ ನನ್ನ ಗಂಡ ಬಹಳ ಸತ್ಯ ಹರಿಶ್ಚಂದ್ರ, ಏಕವತ್ತಿ ಏಕಪ್ರತಿ ಪತ್ನಿ ಪ್ರಶಸ್ತ ಅವನು, ಬಹಳ ಇಂಥ ವ್ಯಕ್ತಿ ನೀವು ದೇಶದಲ್ಲಿ ಎಲ್ಲೂ ಸಿಗಲ್ಲ ಅನ್ನುವಂಥದ್ದು ಹೇಳಿಕೆ ಕೊಡುವಂಥದ್ದು ಒಂದು ಮಾಡಲಿ. ಎರಡನೇದು, ಇವ್ರ ಹೆಂಡ್ತಿನೇ ಬಿ ಎಲ್ ಸಂತೋಷ್ ಅವರಿಗೆ ಪತ್ರ ಬರೆದವರಲ್ಲ, ಆ ಕಾಪಿ ನನ್ನ ಹತ್ರ ಇದೆ. ನೀನು ಸ್ಟೇ ತಗೊಂಬಂದಿಲ್ಲ, ವೆಕೇಟ್ ಮಾಡಿಸೋ, ನಿಮ್ಮ ಹೆಂಡ್ತಿ ಏನು ಬರ್ದಿದ್ದಾರೆ ಅನ್ನುವಂಥದ್ದು ನಾನು ಹೇಳಿಸ್ತೀನಿ. ನಿನ್ನ ವಿರುದ್ಧ ಏನೆಲ್ಲ ಬರೆದಿದ್ದಾರೆ, ಏನು ನಮೂದೆ ಮಾಡಿದ್ದಾರೆ ಅನ್ನುವಂಥದ್ದು ನನ್ನ ಹತ್ರ ಇದೆ ಮಗನೇ, ನಿನ್ನ ಹತ್ರ ನನ್ನ ಹತ್ರ ಇದೆ, ಬಾ ತೋರಿಸ್ತೀನಿ ನಾನು. ಎಲ್ಲರ ಮನೆಯವ್ರ ಬಗ್ಗೆ, ಅವರ ಸಂಸಾರದ ಬಗ್ಗೆ ಮಾತಾಡಿದ್ರೆ ಎಲ್ಲ ಸುಮ್ಮನೆ ಆಗ್ಬಿಡ್ತಾರಂತನಾ? ಸುಮ್ಮ ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮನೆ ಆಗ್ಬಿಡ್ತಾರಂತನಾ? ಮಗನೇ ಬಾ, ನೀನು ಎಲ್ಲಿಗೆ ಬರ್ಬೇಕು ಹೇಳು, ನಾನು ಒಬ್ಬನೇ ಬರ್ತೀನಿ. ಬಾಯಿಗೆ ಬಂದಂಗೆಲ್ಲ ನೀನು ಮಾತಾಡುವಂಥ ಕೆಲಸ ಮಾಡ್ತಾ ಇದೀಯಾ? ಬಾಯಿಗೆ ಬಂದಂಗೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡುವಂಥದ್ದು ಮಾತಾಡ್ತಾ ಇದೀಯ ನೀನು. ನೀನು ರಾಜಕೀಯವಾಗಿ ಏನಿದ್ರು ಅದು ಮಾತಾಡೋ.
ಅದು ಬಿಟ್ಬಿಟ್ಟು ನೀನು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬಿಟ್ಟು ಎಸ್ಕೇಪ್ ಆಗುವಂಥ ಕೆಲಸವನ್ನು ಮಾಡಿ ನಿಮ್ಮ ಚೇಲಾಗಳು ಯಾವ ರೌಡಿ ಶೀಟರ್ಗಳನ್ನ ಬಿಟ್ಬಿಟ್ಟು ಒಂದಷ್ಟು ವೆಬ್ ಚಾನಲ್ಗಳಲ್ಲಿ ನೀನು ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀಯಾ? ಒಂದು ಇಂಗ್ಲೀಷ್ ಚಾನಲ್ದು ಒಂದು ಒಂದು ತುಣುಕು ನಾನು ನಿಮಗೆ ಓದ್ತೀನಿ. A woman had complaint to Deputy Commissioner and then returning officer of Mysuru Lok Sabha constituency in the year two thousand nineteen. A woman alleges that Pratap Simha has cheated many other women, in, including her. He pretends to be a good man, and when his desires are fulfilled, he just leaves. He first befriended me and later started showing off his true colors. He promised me, he promised to marry me and then betrayed, she alleged in an audio clip as well as written document submitted to Deputy Commissioner of then returning officer of Mysuru Lok Sabha constituency. ಅದು ಎಲ್ಲ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಕಂಪ್ಲೇಂಟ್ ಆಗಿರುವಂಥದ್ದು ಬಂದಿದೆ. ಅದಕ್ಕೆ ಉತ್ತರವನ್ನು ಕೊಡು ಮಗನೇ. ನೀನು ಸಾಚಾನ, ನೀನು ಯಾವ ಊರು ಸಾಚ ನೀನು ಅನ್ನುವಂಥದ್ದು ಹೇಳು. ಚುನಾವಣೆ ಬರೋದಕ್ಕಿಂತ ಮುಂಚೆ ನಿಂದು ಪ್ರಾಪರ್ಟಿ, ನಿಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ಯಾ ನೀನು? ಲೋಪ ನಿನ್ನ ಯೋಗ್ಯತೆಗೆ ಎಷ್ಟಿತ್ತು ನಿಂದು ಆಸ್ತಿ? ಯಾವ ಜಮೀನಲ್ಲಿ ದುಡ್ದು ತಗೊಂಬಂದಿದ್ಯಾ ನೀನು? ಇವತ್ತು ಎಷ್ಟಿದೆ ಆಸ್ತಿ ನಿಂದು? ಜನಗಳು ಹೇಳ್ತಾವ್ರ, ಅದಕ್ಕೆ ಉತ್ತರ ಕೊಡು. ನೀನು ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀನಿ, ನಾನು ಯಾವತ್ತಾದ್ರೂ ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದೀನಾ? ನಿನ್ನ ಮಾ ನಾನು ಯಾವತ್ತು ಮಾತಾಡಿದ್ದೀನ? ಪಾಪ ಆ ಹೆಣ್ಣು ಮಗಳ ಬಗ್ಗೆ ನಾವು ಮಾತಾಡಲ್ಲ, ಅವ್ರ ಹೆಂಡತಿ ಬಗ್ಗೆ ಮಾತಾಡಲ್ಲ, ನನಗೆ ತಂಗಿ ಸಮಾನ. ನಿಂತರ ನಿನ್ನ ಹಲ್ಕ ಬುದ್ಧಿ ನನ್ನ ಹತ್ರ ನಮ್ಮ ಹತ್ರ ಇಲ್ಲ. ಆದರೆ ನೀನು ಮಾತಾಡ್ತೀಯ. ನಮ್ಮ ಮನೆಯವ್ರ ಮನೆ ಯಾಕೆ ಪೊಲಿಟಿಕ್ಸ್ ತಗೊಂಬರ್ತಾ ಇದೀಯ? ನಿಮ್ಮ ಮನೆಯವ್ರು ಬಂದು ಹೇಳಪ್ಪ, ನನ್ನ ಗಂಡ ರಾತ್ರಿ ಎಲ್ಲ ಎಲ್ಲೂ ಹೋಗಲ್ಲ, ಬತ್ತು ಒಂಬತ್ತು ಗಂಟೆಗೆ ಬಂದ್ಬಿಡ್ತಾನೆ, ಬೆಳಗಿನ ಜಾವ ಐದು ಗಂಟೆಗೆ ಬರಲ್ಲ. ನನ್ನ ಗಂಡ ರಾತ್ರಿ ಎಲ್ಲ ಕುಡಿದುಬಿಟ್ಟು ಹುಚ್ಚುನ್ ಥರ ಆಡ್ತಾನೆ, ಬೆಳಗ್ಗೆನೇ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚಲ್ಲ, ಆ ಹುಚ್ಚುಚ್ಚುನ್ ಥರ ಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಿ ಮಾಡಲ್ಲ ಅಂತ ನಿಮ್ಮ ಹೆಂಡತಿ ಕೈ ಹೇಳ್ಸಪ್ಪ, ನಾವು ಸುಮ್ಮನೆ ಆಗ್ಬಿಡ್ತೀವಿ. ನಾನು ಹೇಳ್ತಾ ಇದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸು, ನಾನು ನನ್ನ ವಿರುದ್ಧ ತಗೊಂಬಂದಿರುವಂಥ ಸ್ಟೇ ವೆಕೇಟ್ ಮಾಡಿಸು, ನೀನು ಯೋಗ್ಯತೆ ಏನು ಅನ್ನುವಂಥದ್ದನ್ನ ಎಪಿಸೋಡ್ ಮೂಲಕ ಹದಿನೆಂಟು ಎಪಿಸೋಡ್ ಆಗ್ತದೆ ನನ್ನ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ಗಳು ಬಿಡ್ತೀನಿ ನಿನಗೆ ಮಗನೇ. ಅದನ್ನು ಹೇಳಿದ್ರೆ ನೀನು ನಮ್ಮ ಮನೆಯವರು ಬ ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು? ಹಾಂ, ನೀನು ನನ್ನ ಬಗ್ಗೆ ಮಾತಾಡೋ, ನನಗೇನಾದರೂ ನಾನೇನಾದರೂ ತಪ್ಪು ಮಾಡಿರುವಂಥದ್ದಿದ್ದು ದಾಖಲೆ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡು. ಅದು ಬಿಟ್ಬಿಟ್ಟು ಯಾವ ಛೇಲಗಳ ಮೂಲಕ ಮಾತಾಡಿಸುವಂಥದ್ದಲ್ಲ. ಬಾ, ಮುಂದಕ್ಕೊಂದು ಒಬ್ರಿಗೊಬ್ರಿಗೆ ಮಾಧ್ಯಮದ ಮುಂದೆ ಕೂತ್ಕೊಳ್ಳೋಣ. ನೀನು ಏನು ಕ ಮೈಸೂರಿಗೆ ಕಡ್ದು ಕಿಸ್ತಿದ್ಯಾ ಅನ್ನುವಂಥದ್ದು ಹೇಳು. ಐದು ನಯ ಪೈಸೆ ತರುವಂಥದ್ದು ಯೋಗ್ಯತೆ ಇಲ್ಲ ನಿನಗೆ. ನೀನು ವಿಡಿಯೋ ಇದು ಮೊಬೈಲ್ ಸೀಸ್ ಆಯ್ತಲ್ಲ, ಅಮಿತ್ ಶಾ ಅವ್ರು ಸೀಸ್ ಮಾಡೋರಲ್ಲ, ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳ್ಸು. ಏನೂ ಇಲ್ಲ ಅಂತ ಹೇಳುವಂಥದ್ದು ಮೊಬೈಲ್ನ ಡಾಕ್ಯುಮೆಂಟ್ಸ್ನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಮಾಡಪ್ಪ. ನಿನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅದು ಹೇಳಯ್ಯ, ಇಂಥವ್ರಿಗೂ ಹೇಳಲಿಲ್ವಲ್ಲ ನೀನು. ನಿನಗೆ ಟಿಕೆಟ್ನ ಸಿಟ್ಟಿಂಗ್ ಎಂ ಪಿಗೆ ತಪ್ಪಿಸುವಂಥದ್ದಕ್ಕೆ ಕಾರಣ ಏನು? ನಿನ್ನನ್ನು ಒದ್ದ ಆಚೆ ಕಳಿಸೋದ್ರಲ್ಲ ಬಿ ಜೆ ಪಿಯವರು ಯಾಕೆ? ಈಗ ಯತ್ನಾಳ್ ಹತ್ರ ಗುತ್ತಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯತ್ನಾಳನ್ನ ಇನ್ನೊಂದು ಏನಾದ್ರು ಪಾರ್ಟಿ ಗಿಟ್ಟಿ ಕಟ್ಬಿಟ್ಟ ಅನ್ನೋದು ಬಿ ಜೆ ಪಿಯವರು ಕರೆದು ಅವನು ಸಮಾಧಾನ ಮಾಡಿ ಯತ್ನಾಳ್ನ ಅವರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಒಂದು ಐದು ಆರು ಟಿಕೆಟ್ ಯತ್ನಾಳ್ ಕೇಳಿದ್ರೆ ಅದ್ರಲ್ಲಿ ನನಗೂ ಒಂದು ಟಿಕೆಟ್ ಸಿಗಲಿ, ಎಮ್ ಎಲ್ ಎ ಟಿಕೆಟ್ ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅನ್ನುವಂಥದ್ದು ನೀನು ಒಂದು ಪ್ರಯತ್ನ ಮಾಡುವಂಥದ್ದಕ್ಕೆ ಇಲ್ಲದೆ ಇರೋದು ಕೆಲಸಗಳೆಲ್ಲ ಮಾಡ್ತಾ ಇದ್ಯಾ. ನಾನು ಬದುಕಿದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಪ ಜನರ ಜನರ ಮಧ್ಯೆ ಇದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ಇದ್ದೀಯ ನೀನು. ಸರ್, ಕಾನೂನು ಕ್ರಮ ಜರುಗಿಸೋದು ಒಂದು ಕಡೆ ಇರಲಿ ಸರ್, ರಾಜಕೀಯವಾಗಿ ಇವನು ಏನು ಊರೆಲ್ಲ ಹೇಳ್ಕೊಂಡು ತಿರುಗ್ತಾವನಲ್ಲ ಲಕ್ಷ್ಮಣ, ಅದೇನೋ ಅವನ ಯಾವನ ಲಕ್ಷ್ಮಣ ಯಾವನ ಹಿಂಗೆ ಏಕೊದ್ದಲ್ಲಿ ಮಾತಾಡ್ತಾನಲ್ಲ, ಅವನೇನಾದ್ರು ಇದೆಯಾ ಮೊಬೈಲಲ್ಲಿ, ಅವ್ರ ಮೊಬೈಲಲ್ಲಿ ಏನಾದ್ರು ಅವ್ರ ಮನೆಯವ್ರದ್ದು ಇದೆಯಾ, ಅವ್ರ ಮಗಳದಿದ್ಯಾ ಅಂತ ಹೇಳ್ತಾನಲ್ಲ ಬೋಳಿ ಮಗ ಇವ. ಆ ನಮ್ಮದು ನಮ್ಮ ನಮ್ಮ ಮನೆಯವ್ರದ್ದು ಇದೆಯಾ ಅನ್ನುವಂಥದ್ದು ಇವನು ಇವನ ಬೋಳಿ ಮಗ ಇದ್ರೆ ಅಂತ ಹೇಳುವಂಥ ಕೆಲಸವನ್ನು ಮಾಡಲಿ. ನಮ್ಮ ಮನೆಯವ್ರ ಬಗ್ಗೆ ಯಾಕೆ ಮಾತಾಡ್ತಾನೆ? ನಂದೇನಾದ್ರು ಇದ್ರೆ ಹೇಳುವಂಥ ಕೆಲಸವನ್ನು ಅಷ್ಟೇ ಅಲ್ವಾ ಮಾಡಬೇಕಾಗಿರೋದು ಇವನು.